ಹಾ ಹೇಳಿ ದೀಪಿ, ಏನೋ ಹೇಳ್ತಿ ಅಂತ ಕರ್ಕೊಂಡ್ ಬಂದಿಲ್ಲ, ಯಾಕೆ ಕರ್ಕೊಂಡ್ ಬಂದಿಲ್ಲ?
ತಡಿಲೇವ ಸ್ವಲ್ಪ ತಡಿ, ಶೀಲಿ ಮತ್ತು ಮಂಜಿನೂ ಬರ್ಲಿ ಹೇಳ್ತೇನೆ.
ಲೇವ ಅವ್ರು ಬರೋದು ಬಾಸ್ಲಲ್ಲೇವ, ನನಗೆ ಹೇಳ್ತಿ ಇಲ್ಲ, ನೀ ಹೇಳ, ನನಗೆ ಮನ್ಯಾಗ ಕೆಲಸ ಐತಲ್ಲ, ನಾ ಹೋಗ್ಬೇಕು.
ಏ ಪಾರಿ ತಡಿ ಸ್ವಲ್ಪ ಹೇಳ್ತೇನೆ, ಅವರು ಬರ್ಲಿ.
ಏ ಇಲ್ಲವ, ನನಗೆ ಕೆಲಸ ಐತೆ, ನಾ ಹೋಗ್ತೇನೆ, ನೀ ಅವ್ರಿಗೆ ಹೇಳು.
ಏ ಭಾರಿ ಆತ್ ಬಿಡು, ನಿಂದು ಹೋಗೋಗ್, ನಾ ಅವ್ರಿಗೆ ಹೇಳ್ತೇನೆ, ನೀ ಹೋಗು.
ಹೋಗ್ತೇನೆ ನೋಡ ನಾನು.
ಹೋಗ, ಎಷ್ಟೊತ್ತಾತ್ ಹೋಗ್ತೀರ ಅಂತ ಹೇಳಕೊಂತ ಇಲ್ಲೇ ನಿಂತಲ್ಲ, ಹೋಗ್ ಮತ್ತೆ. ಏನಾತು ಹೋಗ್ಲಿಲ್ಲಲ್ಲ, ಮತ್ತೆ ಯಾಕೆ ಬಂದಿ?
ಅಯ್ಯ ಇಷ್ಟ ತನಕ ನಿಂತು ಬಿಟ್ಟೇನಿ, ಇನ್ನೊಂದ್ ಸ್ವಲ್ಪ ನಿಂತು ಬಿಡೋಣ ಅಂತ ನಿಂತೆ ನೋಡಿ ನಿನ್ ಸಲುವಾಗಿ. ಇಷ್ಟೊತ್ತಿಗೆ ಹೋಗ್ತಿದ್ದೆ ನಾ, ಮತ್ ನೀ ಪಾಪ್ ಕರ್ದೆ ಅಂತ ಹೇಳಿ ನಿಂತೆ ನೋಡು.
ಇಲ್ಲ ಅದೇನು ಅಷ್ಟು ಅರ್ಜೆಂಟ್ ಇಲ್ಲ, ನೀ ಹೋಗು ಹೋಗು, ನಾ ಹೇಳ್ತೇನೆ ಅವರಿಗೆ. ಮತ್ತೆ ನನ್ನ ಸಲುವಾಗಿ ನಿನ್ನ ಕೆಲಸ ನಿಂತ ನನಗೆ ಪಾಪ ಅನ್ಸುತ್ತೆ, ಅದಕ್ಕೆ ನಾನು ನೀ ಹೋಗೋಗ, ನಾ ಅವ್ರಿಗೆ ಹೇಳ್ತೇನೆ.
ಇಲ್ಲ ನೀ ಹಂಗೇನು ತಿಳ್ಕೊಬೇಡ, ನಾನು ನಿಂದಿರ್ತೀನಿ ನಾಳೆ ಇರ್ಲಿ.
ಆ ಪಾರಿ ನಾಟಕ ಬಿಡು ನಿಂದು, ನನಗೂ ಗೊತ್ತಾಯ್ತಾ, ನಿನಗೂ ಎಲ್ಲ ಕೇಳಕ್ಕೆ ಇಷ್ಟ, ಹಂಗ ನಾಟಕ ಮಾಡಕ್ಕಂತ ಕೆಲಸ ಐತೆ ಅಂತ ಹೇಳಿ. ಹಾಂ ಬಂದ ನೋಡು ಅವರು. ಹಾಂ ಹೇಳ ದೀಪಿ, ಯಾಕ ಕರೆದೇ ಅಲ್ಲ ನಮಗೆ? ಪಾರಿನೂ ಬಂದಾಳೆ.
ನೀ ಯಾಕೆ ಹಂಗಂತೀಯವ, ಏನ್ ನಾ ಬರ್ಬಾರ್ದನ?
ಹಂಗಲ್ಲೇ ಪಾರಿ, ನನಗೆ ಗೊತ್ತಿದ್ದಿಲ್ಲ ನೀನು ಬರಾಕುಂತೆ ಅಂತ ಹೇಳಿ, ಅದಕ್ಕೆ ಹೇಳಿದೆ.
ಎದಕ್ಕ ನಾ ಬರ್ಲಿಕ್ಕಂದ್ರ ಚಲೋ ಆಗ್ತಿತ್ತಾನ?
ಆ ಪಾರಿ ಭಾಳ ಜಗಳ ಗಂಟೆ ಅದೇವ ನೀನು, ನಂಗ ಕೇಳ್ದಂಗೆ ಕೇಳಿದೆ, ನೀ ಯಾಕೆ ಅಷ್ಟು ನಾಟಕ ಮಾಡಕುಂತಿ?
ನಾ ನಾಟಕ ಮಾಡಕ್ ಕುಂತೇನ?
ಈ ಪಾರಿ ಸುಮ್ ಕುಂದ್ರಾಕ ಹಂಗ ಕೇಳ್ಯಾಳ.
ನೀನು ನನಗೆ ಹೇಳ, ಆಕಿಗೇನು ಹೇಳಕ್ ಹೋಗ್ಬೇಡ.
ಹೋಗ್ಲಿ ಬಿಡು ಈಗ. ಏ ಮಂಜು ಶೀಲಾ ಇಲ್ಲದ? ಏ ಆಕಿನೂ ಹಿಂದೆ ಬರಾಕುಂತಿಲ್ಲ, ಮತ್ತೇನ ಕೆಲಸ ಅಂತ ಹೋದ್ಲು, ಬರ್ತೇನೆ ನೀ ಹೋಗಂತ ಹೇಳಿ ಕಳಿಸಿದ್ಲು ನಾನು. ಹಾಂ ಬಂದ್ಲು ನೋಡು ಮೆಲ್ಲಕ. ಹಾಂ ಶೀಲಿ, ಎಷ್ಟು ಮೆಲ್ಲಕ್ ಬರ್ತಲ್ಲ ನೀನು?
ಅಯ್ಯ ದೀಪಿ, ವಯಸ್ಸಾಗ್ಯಾವ ಈಗ ಮಲ್ಲಕ ಬರ್ತೇನೆ ಮತ್ತೆ. ಈಗೇನ್ ಜವಾನದಿ ನನ್ನ ಕುಡ್ಕೊಂಡು ಅಂತ ಬರ್ಕೊಂಡ್ಕೊಂತ ಬರಕ? ಅದು ಎಷ್ಟು ವಯಸ್ಸಾಗ್ಯಾವ ಶೀಲೆ ಹಂಗ? ಅಯ್ಯ ಪಾರಿ, ನೀನು ಬಂದೇನಾ? ಏನ್ ಯಾರಿಗೂ ಇಷ್ಟ ಇಲ್ಲ ಅನ್ನ ಇಲ್ಲಿ ಬರೋದು, ಬಂದ್ರೆ ಅಯ್ಯ ನೀನು ಬಂದೇನಾ ಅಂತ ಕೇಳ್ತಿರಲ್ಲ ಎಲ್ಲಾರು. ಏ ಹಂಗಲ್ಲೇ, ನೀ ಈಗ ಭಾಳ ಬಿಸಿ ಆಗ್ಬಿಟ್ಟಲ್ಲ ಅದಕ್ಕೆ ಕೇಳಿದೆ. ನಾನಲ್ಲ, ನೀವು ಬಿಸಿ ಆಗಿರಿ, ನನಗೇನು ಕರ್ದೇ ಇಲ್ಲ ನೀವು.
ಇವಾಗ ಕರ್ದೇವಲ್ಲ, ಈಗ ಬಂದಿದ್ದು ಏನು ಮಾತಾಡಕ್ ಬಂದೇವ, ಅದು ಮಾತಾಡ್ದೇವನ ಬೇಡ.
ಹಾ ಹೇಳದೀಪಿ, ಹೇಳಿ ನೀ ಹೇಳ, ಆಕೆ ಹಂಗ ಐತೆ, ಆಕೆ ನೀ ಹೇಳ. ನೀ ಯಾಕೆ ಕುಂತಿಲ್ಲ ಮಂಜಿ, ನಿನಗೇನೆಲ್ಲ ಕಾಮಿಡಿ ಕಾಣಕ್ ಕುಂತಿದ್ದಾನೆ ಇಲ್ಲಿ? ಏ ಪಾರಿ ಸುಮ್ ಕುಂದಿರ್ತೀಯಲ್ಲ ಹಂಗ ನಕ್ಕಳ ಬಿಡ ಆಕಿ, ಈಗ ಸುಮ್ಮನೆ ನಿಂದಿರ್ತೀಯ ಹೋಗ್ತೀನಿ ನೀನು. ಯವ್ವ ಹಂಗ ಯಾಕೆ ಮಾಡ್ತೇನೆ, ಹೋಗ್ತೇನೆ ನಾನು.
ಅಯ್ಯೋ ಪಾರಿ ಸುಮ್ ಕುಂದ್ರಲ್ಲ, ಏನಾಗಲ್ಲ. ಏ ಪಾರಿ ತಡಿಲೇ ಪಾರಿ, ಹೋಗ್ಬೇಡ.
ಅಯ್ಯೋ ದೀಪಿ, ಎಲ್ಲ ಹೋಗೋಣ, ಆಕಿ ಇಲ್ಲೇ ಬರ್ತಾಳ ನೋಡಿ ಈಗ ವಾಪಸ್. ಏನ್ಲೇ ಕರೀತೇನ? ನೀ ಕರ್ದಿ ಅಂತ ಬಂದೆ ನೋಡಿ, ಈಗ ಇಲ್ಲಿ ಹೋಗ್ಬಿಡ್ತಿದ್ದೆ. ಏನ್ ಹೇಳ?
ನಾ ಹೇಳೋದೇ ಕೇಳ್ರಿ ಇಲ್ಲಿ. ಇವತ್ತು ನಿಂತ್ರ ಗದಗಿನ ಜಾತ್ರೆ ಸ್ಟಾರ್ಟ್ ಆಗೈತಿ. ನಾಳೆ ಏನ ಭಾರಿ ಭಾರಿ ಆಫರ್ ಅದಾವಂತೆ, ಎಲ್ಲ ಡ್ರೆಸ್ ಸಾರಿ ಎಲ್ಲದ್ರಾಗೂ ತಿನ್ನೋದ್ರಾಗ ಆಟೋದ್ರಾಗ ಎಲ್ಲದ್ರಾಗೂ ಆಫ್ ಅದಾವಂತೆ. ನಾನು ಏನು ಹೇಳ್ತೇನೆ, ಈಗ ಹುಡುಗರು ಕರ್ಕೊಂಡು ಹೋಗಿ ಬಂದ್ಬಿಡೋಣ, ಆಮೇಲೆ ಅಂದ್ರೆ ಎಲ್ಲ ತುಟ್ಟಿ ತುಟ್ಟಿ ಅವ್ರೊಂದು ಹಸತೆ ಹೋಗಕ್ಕೆ ಹೇಳ್ತಾರೆ, ಮತ್ತೆ ಈಗ ಸಸ್ತಾಗ್ಬಿಡ್ತೈತಿ, ಎಲ್ಲರೂ ಹೋಗಿ ಬಂದ್ಬಿಡೋಣ ಅಂತೇನಿ.
ಹೌದೌದು, ನನಗೂ ಯಾರೋ ಹೇಳಿದ್ರು ಆಫರ್ ಐತೆ ಅಂತೇಳಿ. ಹೌದು ಶೀಲಕ್ಕ, ಹೋಗಿ ಬಂದ್ಬಿಡೋಣ ಸುಮ್ಮನೆ, ಆಫರ್ ಐತಿ.
ಹಾ ಹೌದು ಹೌದು, ಹೋಗಿ ಬಂದ್ಬಿಡೋಣ ಹಂಗಂದ್ರೆ. ಏ ಒಲ್ಲೆವ ನಾನೀಗ, ನೀವು ಹೋಗಿ ಬರ್ರಿ, ನಾವು ಮುಂದೆ ಹೋಗ್ತೇನೆ.
ಯಾಕ್ಲೇ ಪಾರಿ, ಬಂದ್ಬಿಡು, ಆಫರ್ ಐತಿ, ಸುಮ್ಮನೆ ಚಲೋ ಚಲೋ ತಗೋ ಅಂದ್ರೆ.
ಏ ಹೋಗ್ಲಿ ಬಿಡು ದೀಪಿ, ಬಾ, ಇದು ಮಾಡಕ್ ಹೋಗ್ಬೇಡಕಿ, ಬಾ ಮಂಡದ.
ಏ ಇಲ್ಲ, ಬರ್ತಾಳ, ಆಕಿನೂ ಬರ್ತಾಳ. ಹಂಗಂದ್ರೆ ನಾಳೆ ಎಲ್ಲರೂ ರೆಡಿ ಆಗಿ 6 ಗಂಟೆಗೆ ಬಂದ್ಬಿಡ್ರಿ. ಹ್ಞೂ ಹ್ಞೂ.
ಹ್ಮ್ ಹ್ಮ್ ಆತ.